ನನಗೂ ಕೂಡ ಹಾಡಬೇಕೆನ್ನುವ ಆಸೆ ಆಗ್ತಾ ಇದೆ.
ವಾಹ್, ಇದು ಯಾವ ವಸಂತ ಮಾಸದ ಕೋಗಿಲೆ ಇಷ್ಟೊಂದು ಕುಹು ಕುಹು ಎಂದು ಹಾಡುತ್ತಿರುತ್ತಿರುವಲ್ಲ? ಏನಿವಳ ಮೈ ಮಾಟ? ಸೂರ್ಯನ ಕಿರಣಕ್ಕೆ ಅರಳಿದಂತೆ ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ಹೀರಲು ದುಂಬಿ ಬಂದು ಬಯಸಿದಂತೆ ನಾನಿವಳ ಮಕರಂದವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಒಂದೊಂದು ಅಂದಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದಾಮೃತ ಹೀರುವುದೇ ನನ್ನ ಬಯಕೆ. ಇವಳು ಬೈರೇಗೌಡನ ತಂಗಿ ಶಕುಂತಲ. ಈ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲಿಕ್ಕೆ ಇದೊಂದು ಒಳ್ಳೆಯ ಸಮಯ.
ಶಕುಂತಲ,
ಯಾರವರು?
ಹೆದರಬೇಡ ಶಕುಂತಲ, ಈ ನಾನೇ ನಿಮ್ಮ ಫ್ಯಾಕ್ಟರಿಯ ಮಿಲ್ ಮ್ಯಾನೇಜರ್ ಪ್ರಶಾಂತ್ ಕುಮಾರ್.
ಇದ್ದಿರಬಹುದು. ಯಾವ ಕಾರ್ಯಗತವಾಗಿ ತಾವಿಲ್ಲಿಗೆ ಬಂದಿದ್ದೀರಾ?
ಹೀಗೆ ಹೇಳಿದರೆ ನಾನು ನಿನಗೆ ಯಾವ ಉತ್ತರ ಕೊಡಲಿ ರಾಜಕುಮಾರಿ? ಈ ಬೃಂದಾವನದಲ್ಲಿ ನೀನು ಒಬ್ಬಳೇ ಹಾಡು ಕುಣಿಯುವುದು ತರವಲ್ಲ ಎಂದು.
ಯಾಕೆ?
ಇದು ಕಾಡು ಮೃಗಗಳು ವಾಸಿಸುವ ಸ್ಥಳ. ನಿನ್ನಂತಹ ರಾಜಕುಮಾರಿಯರು ಇಲ್ಲಿ ಒಬ್ಬಳೇ ಬರಬಾರದು. ನಿನ್ನ ರಕ್ಷಣೆಗೆಂದು ಧಾವಿಸಿ ಬಂದೆ.
ಅಂತೂ ನೀವು ಗೌಡರ ತಂಗಿ ಎಂಬ ಅಭಿಮಾನದಿಂದ ನನಗೆ ಸೆಕ್ಯೂರಿಟಿ ಕೊಟ್ಟದಕ್ಕೆ ತಮಗೆ ತುಂಬಾ thanks. ತಾವಿನ್ನು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ ಶಕುಂತಲ. ನವತಾರುಣ್ಯದಲ್ಲಿ ನವತಾರುಣ್ಯದಲ್ಲಿ ನಕ್ಷತ್ರದಂತೆ ಮಿಳಿ ಮಿಳಿ ಹೋಗುವ ಈ ನಿನ್ನ ವಸ್ತ್ರ ವೈಡೂರ್ಯ ಅಷ್ಟೇ ಅಲ್ಲ, ಈ ನಿನ್ನ ರತ್ನಶೀಲಕ್ಕೂ ಪಕ್ಕಾ ಸೆಕ್ಯೂರಿಟಿ ಕೊಡಲು ಬಂದಿರುವೆ.
ಪ್ರಶಾಂತ್, ಅನರ್ಥವಾಗಿ ಏನು ಮಾತಾಡ್ತಾ ಇದ್ದೀಯಾ?
ಹುಚ್ಚುತನ ಶಕುಂತಲ, ವಯಸ್ಸು ನಿನಗೆ ಹದಿನೆಂಟು ಮುಗಿದರು ಮದುವೆಯಾಗದೆ ಹಾಗೆ ನವತರುಣಿಯಂತೆ ಬಾಳುವುದು ಸರಿಯಲ್ಲ. ಈ ಯುವಕನ ಮಾತು ಕೇಳಿ ನೀನು ನನಗೆ ಒಪ್ಪಿದರೆ ಸರಿ, ಇಲ್ಲವಾದರೆ ನಿನಗೆ ತಾಳಿ ಕಟ್ಟಿ ಹರಿಸಿ ನಿಲ್ಲಿಸುವೆ.
ಪ್ರಶಾಂತ್, ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ನಿನ್ನ ಒಡೆಯನ ಮಗಳೆಂಬ ಅರಿವಿಲ್ಲದೆ ಈ ರೀತಿ ನಾಲಿಗೆಯನ್ನು ಹರಿಬಿಟ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ನಾನು ನಿನ್ನನ್ನ ದುಡಿಸಿಕೊಳ್ಳುವ ಧನಿ ಮಗಳು, ತಿಳಿದುಕೋ.
ಎಚ್ಚರ ಹೇ, ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಮನೆಯಲ್ಲಿ ಸಾಕಷ್ಟು ದನಕರವಿದೆ ಎಂದು ಅಣಕದಿ ಮಾತನಾಡಿ ಒಬ್ಬಳೇ ಈ ಸಂಪತ್ತಿಗೆ ನೆರಳಿಗೆ ಕುಳಿತರೆ ನಿನ್ನ ಯೌವನದ ದಾಹ ತೀರುವುದಿಲ್ಲ. ಸುಮ್ಮನೆ ನೀನು ಒಪ್ಪಿ ನನ್ನವಳಾದರೆ ಸರಿ, ಇಲ್ಲವಾದರೆ ನಿನ್ನನ್ನು ಹೊತ್ತು ಒಯ್ಯುವೆ.
ಪ್ರಶಾಂತ್, ಅನೇಕ ಆಶೆ ಆಮಿಷ ತುಂಬಿಕೊಂಡಿರುವ ನನಗೆ ನಿನ್ನಂತವನ ತತ್ವೋಪದೇಶ ನನಗೆ ಬೇಕಾಗಿಲ್ಲ. ನಿನಗೆಲ್ಲೋ ಬುದ್ಧಿ ಭ್ರಮೆ ಹಿಡಿದಿದೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ನನ್ನ ಕಾಮದ ಬಯಕೆ ತೀರಿಸಿಕೊಳ್ಳಬಲ್ಲ ಈ ಪ್ರಶಾಂತನಿಗೆ ಶಕುಂತಲಾ ಸುಮ್ಮನೆ ವಿಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ನೀನೇ ನನ್ನ ಸತಿ ಎಂದು ಒಪ್ಪಿಬಿಡು. ಇಲ್ಲವಾದರೆ ಹತ್ತು ತಲೆಯ ರಾವಣನಂತೆ ನಿನ್ನನ್ನು ಹೊತ್ತೊಯ್ದು ತಲೆಯಾಗಿ ಬಚ್ಚಿಡುವೆ ನನ್ನ ಅರಮನೆಯಲ್ಲಿ.
ದೂರ ಸರಿದು ಮಾತನಾಡೋ ದುರಾತ್ಮ, ನಾನ್ಯಾರೆಂಬುದು ಅರಿವಿಲ್ಲದೆ ಈ ರೀತಿ ಮಾತನಾಡಿದ್ದೆ ಆದ್ರೆ ನಿನ್ನ ಕಾಲು ಕತ್ತರಿಸಿ ನಿನ್ನ ಕಾಲು ಕತ್ತರಿಸಿ ಕಂಠ ಹಿಡಿಯುವ ಶಕುಂತಲೆ, ಈ ಶಕುಂತಲೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗುತ್ತಾಳೆ. ಎಚ್ಚರ!
ಎಚ್ಚರ! ತ್ರೇತಾಯುಗದ ಕತೆ ಹೇಳಿ ನನ್ನ ಕತೆ ಮುಗಿಸಲು ಬಂದ ಹೆಣ್ಣೆ, ನಿನ್ನನ್ನು ಕಾಪಾಡಲು ಆ ಶ್ರೀರಾಮಚಂದ್ರ ಯಾವ ಬರ್ತಾನ ನಾನು ನೋಡೇ ಬಿಡ್ತೀನಿ. ಬಾರಲೇ ಬಪ್ಪರೆ ಹೆಣ್ಣೆ, ನನ್ನ ತೋಳ ತೆಕ್ಕೆಗೆ. ಹಾ,
ಮೊದಲು ಕೊಡಲಿ ಕೈ ಬಿಡಲೇ ಈ ಭಾರತದ ವೀರನಾನೇ.
ಈ ನನ್ನ ಪ್ರೇಮ ಯುದ್ಧದಲ್ಲಿ ಧಾವಿಸಿ ಬಂದ ನೀನ್ಯಾವಳೇ ಕೊನಿ?
ಧರ್ಮ ಗ್ಲಾನಿ ಆದಾಗ ಅದನ್ನು ರಕ್ಷಣೆ ಮಾಡಲು ಯುಗಕ್ಕೊಬ್ಬ ಶ್ರೀಹರಿ ಅವತರಿಸಿ ಬಂದಂತೆ ಎಂದು ಸ್ತ್ರೀ ಮನ ಮನ ಕುಲ ಕಾಪಾಡಲು ನಾನು ಬಂದಿದ್ದೇನೆ. ನಿಮ್ಮಪ್ಪ ಸಿದ್ಧರ ಸಿದ್ದಪ್ಪ.
ಏ ಸಿದ್ಧ,
ಸಿದ್ಧ ಎಂದು ಏಕವಚನದಲ್ಲಿ ಮಾತನಾಡಿದರೆ ನಿನ್ನ ಬಾಯಲ್ಲಿರುವ ಹಲ್ಲು ಉದುರಿಸಿ ಬಿಡ್ತೇನೆ ಮಗನೇ. ಅವಶ್ಯ ಮಹಾತ್ಮ ಗಾಂಧೀಜಿಯವರು ಕನಸು ಕಟ್ಟಿದ ಈ ನಾಡಿನಲ್ಲಿ ಹೇಡಿಯಾಗಿ ಓಡಿ ಬಂದು ಈ ಹೆಣ್ಣನ್ನು ಕೆಣಕಲಿಕ್ಕೆ ನಾಚಿಕೆ ಆಗಲ್ವೇ ನಿನ್ನ ಹೇಸಿ ಜನ್ಮಕ್ಕೆ?
ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಶೂರನು ಎಂದು ನನ್ನೆದೆ ತಟ್ಟಿ ನಿಂತವರನ್ನು ಎಂದು ಜೀವಂತದಿಂದ ಕೈಬಿಟ್ಟಿಲ್ಲ ಈ ಪ್ರಶಾಂತ್. ಇದನ್ನೆಲ್ಲ ಕೇಳಲಿಕ್ಕೆ ಇವಳೇನು ನಿನ್ನ ತಂಗಿಯೋ ಅಥವಾ ನಿನ್ನ ತಾಯಿಯೋ?
ಲೇ, ಹೆಣ್ಮಕ್ಳ ಹಚ್ಕೊಳ್ಳೋ ಅರಿಶಿನ ಕುಂಕುಮನೇ ನಮ್ಮ ಕರ್ನಾಟಕದ ಬಾವುಟವನ್ನ ಮಾಡಿಕೊಂಡ್ರು ನಾವು. ಬಾವುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡಲ್ಲ. ಈ ಹೆಣ್ಮಗಳು ಮುಟ್ಟಿದ್ದೆ ಅಂದಾಗ ನಿನ್ನೇನು ಸುಮ್ಮನೆ ಬಿಡ್ತೀವ? ಹೇ, ಈ ಅಖಂಡ ಭರತ ಭೂಮಿಯ ಮೇಲೆ ಜನಿಸಿದ ಹೆಣ್ಣುಗಳೆಲ್ಲ ನನ್ನ ಮಾತೃ ಸಹೋದರಿಯ ಸಮಾನ.
ಹೆಣ್ಣೆಂದರೆ ಈ ಜಗದ ಕಣ್ಣು. ಹರಿಹರ ಬ್ರಹ್ಮಾದಿಗಳಿಗೆ ಜನ್ಮ ನೀಡಿದ್ದು ಇದೇ ಹೆಣ್ಣು. ಅಷ್ಟೇ ಅಲ್ಲ, ನಿನ್ನಂತ ದುಷ್ಟನಿಗೆ ಹಾಗೂ ದುಷ್ಟನಿಗೆ ಜನ್ಮ ನೀಡಿದ್ದು ಇದೇ ಹೆಣ್ಣು. ಇದನ್ನೆಲ್ಲ ಲೆಕ್ಕಿಸದೆ ನಿನ್ನ ಪೌರುಷ ತೋರಿಸೇ ತೀರ್ತೀನೆಂದು ಮುಂದಾದರೆ ಇನ್ನೊಂದು ಸಲ ನನ್ನೆದುರಿಗೆ ಮೊಟ್ಟೆ ಇವಳ ಕೈನ.
ಇವನು ಕೆರಳಿದರೆ ಕಾಳಿಂಗ ಸರ್ಪ ಎಂದು ನನಗೆ ಗೊತ್ತಿದ್ದರು ನನ್ನನ್ನು ಕೆಣಕಿ ತಪ್ಪು ಮಾಡಿದೆ. ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಮಯದಲ್ಲಿ ರಸಪೂರಿತವಾಗಿ ಹೀರುವ ಈ ಹೆಣ್ಣಿನ ಶೀಲವನ್ನು ಬರ್ತೇನೆ.
ಹೋಗಲೇ ಹೋಗು, ಅಂತದಕ್ಕೆಲ್ಲರಿಗೂ ಈ ಸಿದ್ಧ ಸಿದ್ಧನಾಗೇ ನಿಂತಿದ್ದಾನೆ. ಹಾ, ಯಾರಮ್ಮ ನೀನು? ಒಬ್ಬಂಟಿಗಳಾಗಿ ಇಲ್ಲಿಗೆ ಬಂದಿರುವಿಯಲ್ಲ, ಹಾಗೆಲ್ಲ ಒಬ್ಬಳೇ ಬರಬಾರದು.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನಿನಗೆ ನನ್ನ ನಮಸ್ಕಾರಗಳು. ನಾನು ಈ ಊರ ಅಗರ್ಭ ಶ್ರೀಮಂತ ಭೈರೇಗೌಡನ ತಂಗಿ ಶಕುಂತಲಾ ಅಂತ.
ಓಹೋ, ಆ ಬೈರೇಗೌಡನ ತಂಗಿ ಶಕುಂತಲಾ. ಇವನು ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಎಲ್ಲವೂ ಸರಿಯಾಗೇ ಇದೆ. ಹಾ, ಆಯ್ತು, ನೀವಿನ್ನು ಮನೆಗೆ ನಡೆಯಿರಿ, ನಾನಿನ್ ಬರ್ತೀನಿ.
ನಿಲ್ಲಿಸಿದ್ದು ನೋಡಿ, ನಿಮ್ಮ ನ್ಯಾಯ ನಿಷ್ಠೂರಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನೋಡಿ, ಇದೇ ಸ್ಥಿತಿಯಲ್ಲಿ ನೀವು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿಮಗೆ ಸತಿ ಸ್ಥಾನ ಕೊಡಬೇಕೆಂದು ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಛೇ ಛೇ, ಎಂತ ಮಾತನ್ನಾಡಿದಿರಿ ನೀವು? ಮೊದಲೇ ನಿಮ್ಮ ಅಣ್ಣನಿಗೂ ನನಗೂ ಹಾವು ಮುಗುಸಿ ಇದ್ದಂತೆ, ಇನ್ನು ಸತಿಪತಿ ಸಂಗಮ ಹೇಗೆ? ತೆಗೆದು ಹಾಕಿರಿ ನಿಮ್ಮ ಮಾತನ್ನು.
ನೋಡಿ, ನಮ್ಮಣ್ಣನ ವಿಷಯ ನನಗೆ ಬಿಡಿ. ಮೊದಲು ನೀವು ನನಗೆ ಸತಿ ಸ್ಥಾನ ತುಂಬಾನೇ ಬೇಕು.
ಈ ಮಾತು ಸತ್ಯವಾಗಿಯೂ?
ನನ್ನ ಆಣೆ, ನನ್ನ ಹೆತ್ತವರ ಮೇಲಾಣೆ, ಈ ಮಾತು ಸತ್ಯ. ನೀವು ಮಾತ್ರ ನನ್ನ ಕೈ ಬಿಡಬೇಡಿ.
ಈ ವನದೇವತೆಯ ಸಾಕ್ಷಿಯಾಗಿ ನಿನ್ನನ್ನು ಸತಿ ಎಂದು ಮನಸಾರೆ ಒಪ್ಪಿದ್ದೇನೆ. ನನ್ನೊಂದಿಗೆ ಎಲ್ಲದಕ್ಕೂ ಸಿದ್ಧ ಎಂದು ಕೈ ಮೇಲೆ ಕೈ ಹಾಕಿ ಹಾಡುತ್ತಪ್ಪ ನನ್ನೊಂದಿಗೆ.
I love you.